ಹಾಯ್ ಅಂಜಲಿ ಸಾರಿ ಮೆಸೇಜ್ ನೋಡಲಿಲ್ಲ ಸಾರಿ ಯಾರೂ ಬರಲಿಲ್ಲ ಲೈವಲ್ಲಿ ಅಂಜಲಿ ಲೈಕ್ ಡನ್ ಥ್ಯಾಂಕ್ ಯು ಅಂಜಲಿ ಹೇಗಿದ್ದೀರಿ ಆರಾಮಿದ್ದೀರಾ ಸಪೋರ್ಟ್ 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 ಮೆಸೇಜ್ ಮಾಡ್ತಿದ್ದಾರೆ ಅಂಜಲಿ ಅವರು ಥ್ಯಾಂಕ್ ಯು ಅಂಜಲಿ ಥ್ಯಾಂಕ್ ಯು ಸೋ ಮಚ್ ಏನು ಮಾಡ್ತಿದ್ದೀರಾ ಅಂಜಲಿ ಹೇಗಿದ್ದೀರಾ ನಿಮ್ಮ ಪಾಪು ಹೇಗಿದೆ ಹಿಗಿತಾನು ಡ್ಯೂಟಿ ತುಂಬ ಹೊತ್ತು ನೋಡಿದೆ ಯಾರೂ ಲೈವಲ್ಲಿ ಏನು ಮೆಸೇಜ್ ಬಾಗಲಿ ಲೈಕ್ ಆಗಲಿ ಬರಲಿಲ್ಲ ಸೊ ಅದಕ್ಕೆ ನಾನು ಸುಮ್ನೆ ತಾ ಕೆಲ್ಸ ಮಾಡ್ತಾ ಇತ್ತೆ ಫೈನ್ ಥ್ಯಾಂಕ್ ಯು ಅಂಜಲಿ ಯೇಸೇನೇ ಅಪ್ರಚೇಪಕ್ಕೆ ಚಂದರ ಆಯ್ ಈ ರೀತಿ ಏನೋ ಬೆಜಬಿ ನಾದ್ಯ ನೆಕ್ಸ್ಟ್ ಟೂ ಬ್ಯೂಟಿ ಮುಖ ತನಿದೆ ಎಂತಾ ಅದರ ವಡೆ ಎಂತಾ ಇದರ ಸೈಡ್ ಟೂ ಹೀನ ಸಹೋದರ ಹೇಳ್ತಾರೆ ಈ ವಡೆ ಟೂ ಏನ್ ಯಾರು ಹಾರ್ ಮಾಡ್ತಾ ಇರ ಯಾರದ್ರು ಮಾತಾಡ್ತಾ ಇದ್ರೆ ಮೊಬೈಲ್ ನೋಡ್ತಾ ಇರ್ತೀನಿ ಯಾರು ಮಾತಾಡ್ತಾ ಇಲ್ಲ ಅಂತ ಹೇಳಿ ಸುಮ್ಮನೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ಅಷ್ಟೇ ನಾನು ಇವಾಗ ಚಿಕನ್ ಗ್ರೇವಿ ಮಾಡಿದೆ ಸೂಪರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಜಲಿ ನಿಮ್ಗೆ ಇಷ್ಟ ಆಯಿತಾ ಥ್ಯಾಂಕ್ ಯು ಸೋ ಮಚ್ ನೀವು ಆಲ್ರೆಡಿ ಪ್ರಿಪೇರ್ ಕೂಡ ಮಾಡಿ ಹೇಳ್ತಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಜಲಿ ಬಟ್ ತುಂಬ ಖಾರ ಆಯಿತು ಅದೇ ನಾನು ಹೇಳಿದೆ ಖಾರದ್ದು ಏನು ಮಾಡಬೇಕು ಅಂದರೆ ಸ್ವಲ್ಪ ಅವರವರು ಇದ್ರೆ ಇದಕ್ಕೆ ನಮ್ಮ ಸೈಡಲ್ಲಿ ಪರ್ಟಿಕ್ಯುಲರಾಗಿ ನಮ್ಮ ಮನೇಲಿ ಖಾರ ತುಂಬ ಜಾಸ್ತಿ ತಿಂತೀವಿ ಸೊ ಅದರಿಂದ ನಾನ್ ವೆಜ್ ಅಂದರೆ ಒಂದು ಸ್ಪೂನ್ ಜಾಸ್ತಿನೇ ಹಾಕ್ತೀನಿ ನಾರ್ಮಲ್ಗಿಂತ ನಾನ್ ವೆಜ್ಗೆ ಒಂದು ಸ್ಪೂನ್ ಜಾಸ್ತಿನೇ ಹಾಕ್ತೀನಿ ನಮ್ಮ ಖಾರ ಜಾಸ್ತಿ ಆಗುತ್ತೆ ಸ್ವಲ್ಪ ಖಾರ ಕಡಿಮೆ ನಾನು ಯಾವುದೇ ರೆಸಿಪಿ ಹೇಳಿ ಹೇಳ್ತೀನಲ್ಲ ನೀವು ಸ್ವಲ್ಪ ಖಾರ ಕಮ್ಮಿ ಯೂಸ್ ಮಾಡ್ಕೊಳ್ಳಿ ಅವಾಗ ನಿಮಗೆ ಸರಿ ಹೋಗುತ್ತೆ ತುಂಬ ಚೆಂದ ಇತ್ತು ಥ್ಯಾಂಕ್ ಯು ಅಂಜಲಿ ಥ್ಯಾಂಕ್ ಯು ಸೊ ಮಚ್ ತುಂಬ ಖುಷಿ ಆಯ್ತು ನಿಮ್ಮ ಮಾತು ಕೇಳಿ ಚಿಕನ್ ರೆಸಿಪಿ ಅದ ಅಂಜಲಿ ಚೇಸಿ ಬಾವುಂದಂತೆ ಚಾಲಾ ಬಾವುಂದ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೀನಿ ನಾನು ಒಂದು ಕೆ ಜಿ ಮಾಡಿದ್ದೀನಿ ಈಗ ನಾವು ಒಂದು ಕೆ ಜಿ ಮಾಡಿದಾಗ ನೀವು ಈ ಶುಂಠಿನೂ ಅಷ್ಟೊಂದು ಹಾಕಬಾರ್ದು ಒಂದು ಸ್ಪೂನು ಸ್ವಲ್ಪ ಅಷ್ಟೇ ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಆಗಿಲ್ಲ ತುಂಬ ಒಂದು ಕೆ ಜಿಗೆ ಹಾಕ್ತೀವಿ ಎರಡು ಕೆ ಜಿಗೆ ಅದಕ್ಕೆ ದುಪ್ಪಟ್ಟು ಆ ಥರ ಯಾವತ್ತೂ ಹಾಕಲೇಬಾರ್ದು ಒಂದು ಕೆ ಜಿ ಮಾಡಿದಾಗ ಒನ್ ಆ್ಯಂಡ್ ಹಾಫ್ ಟೀ ಸ್ಪೂನು ಟೀ ಸ್ಪೂನಲ್ಲ ಅಲ್ಲ ಸ್ಪೂನ್ ಒಂದು ಸ್ವಲ್ಪ ಈ ಸೈಜ್ ಬರುತ್ತಲ್ಲ ಅದಕ್ಕೇನಂತ ನಂಗೆ ಗೊತ್ತಿಲ್ಲ ಒನ್ ಆ್ಯಂಡ್ ಹಾಫ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು ಆಮೇಲೆ ಎರಡು ಕೆ ಜಿ ಆಯಿತು ಹೇಳಿ ಅದನ್ನು ಮತ್ತೆ ನಾವು ಎರಡುವರೆ ಒನ್ ಆ್ಯಂಡ್ ಹಾಫ್ ಒನ್ ಆ್ಯಂಡ್ ಹಾಫ್ ಮೂರು ಹಾಕಬಾರ್ದು ಆ ಥರ ಕ್ವಾಂಟಿಟಿ ಜಾಸ್ತಿ ಆಗೋಂಗೆ ಇವೆಲ್ಲ ಅದನ್ನು ಖಾರ ಜಾಸ್ತಿ ಆಗಿಬಿಡುತ್ತೆ ಸೊ ಅದನ್ನು ನೋಡ್ಕೊತಾಯಿರಿ ನಾನು ಅದನ್ನು ಮುಂದಕ್ಕೆ ಅದನ್ನು ನಾನು ವೀಡಿಯೋಸ್ ಇರ್ತೀನಿ ಸ್ಟೋರೀಸು ನನಗೆ ಯಾವುದು ಇಲ್ಲ ಅದಕ್ಕೆ ಬೇಡವೇ ಬಿಡ ಅಡುಗೆ ಮಾಡಿಬಿಡೋಣ ಹೇಳಿ ಸೊ ಅಡುಗೆ ವೀಡಿಯೋಸ್ ಇದ್ದೀನಿ ಡೈಲಿ ಒಂದೊಂಥರ ನಮ್ಮ ಕರ್ನಾಟಕದ್ದು ಮಾಡ್ತೀನಿ ಹಾಗೆಯೇ ನಮ್ಮ ಸ್ಟೈಲು ಆಂಧ್ರ ಎಲ್ಲ ಅಡುಗೆನೂ ಮಾಡ್ತೀನಿ ಎರಡು ಥರ ಮಾಡ್ತೀನಿ ನೀವು ಯಾವುದೇ ಆಗಲಿ ಟ್ರೈ ಮಾಡ್ಬೋದು ಯಾವುದೇ ಭಯ ಇಲ್ಲ ಟ್ರೈ ಮಾಡ್ಬೋದು ಬಟ್ ಖಾರ ಸ್ವಲ್ಪ ಕಡಿಮೆ ಕುಕ್ಕಿಂಗ್ ವೀಡಿಯೋಸ್ ಬೆಸ್ಟ್ ಹೌದು ಅದೇ ಅನಿಸ್ತು ನನಗೂ ಕುಕ್ಕಿಂಗ್ ವೀಡಿಯೋಸೇ ಬೆಸ್ಟ್ ಸುಮ್ಮನೆ ಯಾಕಪ್ಪ ಸ್ಟೋರೀಸ್ ಅಂದರೆ ಯಾರಾದರೂ ಕಾಪಿ ರೈಟ್ ಬಂತು ಸ್ಟ್ರೈಕ್ ಮಾಡಿದ್ರು ವೀಡಿಯೋ ಇದು ಮಾಡಿಬಿಟ್ರು ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಅದ್ರ ಸವಾಸನೆಗಳಾಗಲ ನನಗೂ ತಲೆ ಓರ್ಸೋಕ್ಕೆ ಆಗ್ತಾಯಿಲ್ಲ ಎಲ್ಲಿಂದ ತರಬೇಕು ಸ್ಟೋರೀಸು ಅವ್ರಿಗೆ ದುಡ್ಡು ಕೊಡಬೇಕು ಅವ್ರಿಗೆ ದುಡ್ಡು ಕೊಟ್ರು ಕೆಲವ್ರು ಕೊಡಲ್ಲ ಸೊ ನನ್ನ ಹತ್ರ ಅವ್ರಿಗೆ ಕೊಡೋಷ್ಟು ದುಡ್ಡು ಇಲ್ಲ ಅದಕ್ಕೆ ಬೇಡವೇ ಬೇಡ ನನ್ನ ಕೈಯ್ಯಲ್ಲಿರೋ ವಿದ್ಯೆ ನಾನು ಅಡುಗೆ ಮಾಡೋದು ನನಗಿದು ಬರುತ್ತೆ ಇದನ್ನೇ ಮಾಡೋಣ ಹೇಳಿ ಇವತ್ತು ಅದನ್ನೇ ಸ್ಟಾರ್ಟ್ ಮಾಡಿದೆ ಫಸ್ಟ್ ಡೇ ಇವತ್ತು ಮಾಡಿದ್ದು ಚಿಕನ್ ಮಾಡಿದ್ದೀನಿ ಫಸ್ಟ್ ಡೇನೇ ವೆಜ್ಜು ನಾನ್ ವೆಜ್ ಎರಡು ಮಾಡ್ತೀನಿ ಸೊ ಮೇಯ್ನಾಗಿ ಪಲಾವ್ ರೆಸಿಪೀಸ್ ತುಂಬ ಚೆನ್ನಾಗಿರ್ತವೆ ನನಗೂ ಸೊ ಡೈಲಿ ಒಂದು ಅಂತ ಹೇಳಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ ಟೈಮ್ ನೋಡ್ಕೊಂಡು ನೋಡಿಕೊಂಡು ಬಟ್ ನಿಮ್ಗೆ ಥ್ಯಾಂಕ್ಸ್ ನೀವು ಅದು ಆಲ್ರೆಡಿ ಮಾಡಿ ನನಗೆ ಹೇಳಿದ್ದೀರಲ್ಲ ತುಂಬ ಖುಷಿ